ಓ ಬಾರ್ಮಮ್ಮ
I ಹೇಳಮ್ಮ ಮಾವ ನಮ್ಮ ಮ್ಯಾಲ್ಕೆ.
ಅನ್ನಲ್ಲ ನಾನು.
ಅಯ್ ಬರೋಣ.
ದೇವ್ರು ಒಳ್ಳೇದು ಮಾಡ್ಲಿ.
ಬರೋಣ ಬಾ, ಬರೋಣ ಇಬ್ರಿಗೂ ಬರೋಣ. ಹ್ಞೂ ಅಂದರೆ ಗಾಯ್ಸ್, ಇವತ್ತು ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಒಬ್ಬನೇ ನಮ್ಮೂರಿಂದ ಸಿಕ್ಕಾಪಟ್ಟೆ ಇರೋ ಒಂದು ದೂರದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಕಾರಣ ಏನಮ್ಮ, ಏನಮ್ಮ ಕಾರಣ?
ಅಂತ ನಿಂಗೆ ಗೊತ್ತಪ್ಪ.
ಗೊತ್ತಿಲ್ವಾ? ಆಮೇಲೆ ಹೇಳ್ತೀನಿ ಬಿಡು. ಹೋಗ್ತಾ ಸಿಗ್ತೀನಿ ಬರ್ರಿ. ಹಂಗೆ ಮಧ್ಯೆ ಮಧ್ಯೆ ರೋಡಲ್ಲಿ ಏನು ಎತ್ತ ಎತ್ತ ಅಂತ ಹೆಂಗೆ ಹಂಗೆ ನೋಡ್ತೀನಿ ನೀನು ಬಿಂಗಿಸ್ತಿ.
ಅವಳು ಇವತ್ತು 45,000 ಕೊಡ್ತಾರಂತ ಅವಳಿಗೆ ಇವತ್ತು.
ಏನಕ್ಕೆ 45,000?
ಇವತ್ತು ಬರ್ದು ಬಂದ್ರೆ.
ಓಹೋ, 45,000 ಅಲ್ಲ, ವರ್ಷಕ್ಕೆ 45,000 ಇರ್ಬೇಕು. ಒಂದೇ ಸಲ ಕೊಟ್ಬಿಡೋದು 45,000. ಬರ್ಯಾಕೆ ಹೋಗ್ತಾ ಇದ್ದಿ ಇವಾಗ? ಎಲ್ಲಿ
ನೆಲಮಂಗಲ ಮಂಜುನಾಥ ಗರ್ಲ್ಸ್ ಹೈಸ್ಕೂಲ್ ಎಲ್ಲಿರೋದು?
ಒಬ್ಳೆ ಹೋಗ್ತಾ ಇದ್ದಿ?
ಹೇಳ್ತೀವ.
ಅಯ್ಯೋ, ನಿಮ್ಮ ಓನ್ ಹೆಂಗೆ ಕರ್ಕೊಂಡು ಹೋಗ್ತಿ?
ಸುಮ್ಮ ಹೋಗಪ್ಪ.
ಬರ್ಲಾ? ಬಾಯ್ ಬಾಯ್ ಮಾಡು. ಹುಷಾರಾಗಿ ಹುಷಾರಾಗಿ ಬನ್ನು. ಹ್ಞೂ, ಇಲ್ಲನಪ್ಪ, ಬರೋಣ,
ಹುಷಾರಾಗಿ ಹೋಗು, ಹುಷಾರಾಗಿ. ಟಾಟಾ, ಬಾಯ್ ಬಾಯ್. ಬಾಯ್ ಬಾಯ್ ಬಾಯ್.
ಬಾಯ್. ಹ್ಞೂ ನೋಡು, ಚೈನ್ ನೋಡಮ್ಮ, ಹಿಂಗನ ನೋಡಮ್ಮ. ನೀನು ಇದ್ದಿ. ಗೈಸ್, ದೇವಸ್ಥಾನದಿಂದ ಬಂದೆ, ಸೊಂಟ ಬೆನ್ನು ಎಲ್ಲ ಹೆಂಗೆ ಬೇಕು ಹಂಗೆ ಹೊಡ್ಕೊಂಬಿಟ್ಟದೆ. ಇಲ್ಲೆಲ್ಲ ಹಾಕಿದ್ದೀನಿ ಇನ್ನ. ನಮ್ಮಮ್ಮ ನಮ್ಮಪ್ಪ ಬಂದಿಲ್ಲ. ಅಪ್ ಅಂಡ್ ಡೌನ್ ಒಬ್ಬನೇ ಓಡಿಸಿದ್ದೀನಿ ಗಾಡಿನ. ಆಲ್ಮೋಸ್ಟ್ ಅಲ್ಲಿ ಹತ್ತತ್ರ 300 ಕಿಲೋಮೀಟ್ರ್ ಹೋಯ್ತು. ಆಗಲಿಲ್ಲ ತರ್ಕಣಕ್ಕೆ ಜೀವ. ಇವಾಗ ನಮ್ಮಮ್ಮ ಬರಲಿ, ಗೊತ್ತಿರ್ತದೆ R15 Up and down 300 kilometre ಒಬ್ಬನೇ ಓಡಿಸಿದ್ದೀನಿ. ಎಲ್ಲ ಊಷ್ಟ ಆಯಿತು, ಸ್ವಲ್ಪ ರೆಡಿ ಮಾಡ್ಕೊಬೇಕು ಇವಾಗ. ಇಲ್ಲಾಂದರೆ ಬೆಳಗ್ಗೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ರೆಸ್ಟ್ ಮಾಡಿ ನಮ್ಮ ಬರೋರು ಕಾಯ್ದುಬಿಟ್ಟು ಮುಂದೆ ಕೆಲಸ ನೋಡಂಬ್ರಿ. ಅಮ್ಮ ಆಯ್ತಾ ಅಲ್ಲಿ? ಆಯ ನಿನ್ನ ಅವಯಿಂದ ಬಾಕಾಗೆ ಕೂತಿದ್ದೀನಲ್ಲ, ಯಾರು ಇಲ್ಲ ಅಂತ ಏನ್ ಮಾಡ್ತಾನೆ ಮನೆಯಿಂದ? ಅಮ್ಮ ಅಲ್ಲೇ ಆಯ್ತಾ? ಆಗಳ ನಾನು ಬಂದಿಲ್ಲ ಅಂತ ಅಲ್ಲಿ ಬಾಕ್ಲ ಕೂತಿದ್ದೀನಿ ಅವಾಗಲಿಂದ.
ಅಲ್ಲೇ ಅಲ್ವಾ, ಅಲ್ಲೇ ಮುಂದೆ ಅದೇ ನೋಡು.
ಆಯಾ ನಿನ್ನ
ಹಾ, ಬಂದ್ಬಿಟ್ಟ ಸ್ವಾಮಿ. ಹಾ ಹಾ.
ಬಂದ್ಬಿಟ್ಟೆ ಸ್ವಾಮಿ. ಅಲ್ಲ, ನೀನು ಇಲ್ಲ ಅಂದ್ಬಿಟ್ಟು ಬಂದು 20 ನಿಮಿಷ ಆಯ್ತಾ ಬಾಕ್ಲ ಕೂತಿದ್ದೀನಲ್ಲ.
ಆಹಾ, ಇಲ್ಲಿ ನೋಡಿಲ್ಲಿ ಗಿಡಗಳ ಮೇಲೆ ಹೂವ ಎಲ್ಲ ಹಾಳು ಮಾಡಿ ನೋಡಿ ಸತ್ಯನಾ?
ನೀನು ಇಲ್ಲೇನು ಮಾಡ್ತಿದ್ದಿ? ಸತ್ಯಕ್ಕೆ ಕೂತಿದ್ದೀನಿ. ಅದು ಇನ್ನೊಂದು ಗಾರ್ಡನು, ಮಲ್ಲಿಗೆ ಹೂವಿನ ಗಾರ್ಡನು.
ಹಾ, ಮುಲುವೆ ಮುಲುವೆ ಅದು ಕುಂಬಳ ಗಿಡ ತೀಸ್ ನೋಡಲ್ಲಿ ಮಾಡಿರೋ ಊಟ. ಹಾ, ನೋಡು ಇದನ್ನ.
ಇವಾಗ ಇದೆಲ್ಲ ಮಾಡ್ರೆ ಏನು ಬರ್ತದೆ ಅಂತ ಮಾಡ್ತಾ ಇದ್ದಿ?
ಅವುಗಳ ಹೂವ ಬಿಡಲ್ವಾ?
ಲೆಕ್ಕ ಬಿಡ್ತದೆ ಬರಮ್ಮ.
ಇಲ್ಲ.
ದನಿಗೆ ಯಾರೋ ಬರಮ್ಮ.
ಹಾ ಅಪ್ಪ.
ಹ್ಞೂ, ದೇವಸ್ಥಾನಕ್ಕೆ ಹೋಗಿ ಬಂದಪ್ಪ.
ಹ್ಞೂ, ದೇವ್ರು ಒಳ್ಳೇದು ಮಾಡಲಿ.
300 ಕಿಲೋಮೀಟ್ರ್ ಆಗೋಯ್ತು.
ಆ ಆಹಾ, 300 ಮತ್ತೆ ಇಲ್ಲೇ ಹತ್ರ ಅಂದ್ರು.
ಓದ್ತಾ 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 ಬತ್ತ ಸೇರ್ತಾ ಇನ್ನೂ ಜಾಸ್ತಿನೇ ಆಯಿತು.
ಹಾಂ
ಏನಿಲ್ಲ, ಕೂತ್ಕೊಂಡು ಕೂತ್ಕೊಂಡು ಎಲ್ಲ ಇದಾಗದೆ, ಹಪ್ಪಳ ಆಗದೆ ಕುಂಡಿ.
ತಿಕ್ಕ.
ಗಾಡಿಲಿ ಹೋಗಿದ್ರೆ ಇನ್ನೇನ್ ಮಾಡ್ತದೆ ಹಪ್ಳಾಗ?
ಮತ್ತೆ ಇನ್ನೇನು ಮಾಡೋದು?
ಏ ತಾಯಿ, ಅವ ಹಾಲ್ ಮಾರ್ದಾಡಿ ಕೊಡಗಲ್ಲ, ಮ್ಯಾಕ್ ಬಂದ್ಬಿಡ್ತವೆ ಹಪ್ಳ ಅದು ಅಂದ್ರ.
ಇರು ಮನೆ ಕಂತೀನಿ 6 ಗಂಟೆ ತನಕ ಎಬ್ಬಿಸ್ತಿ. ಆಮೇಲೆ ಇನ್ನೇ ಓದೋದು ಕೈಗೆ ಬೇಕು ಸ್ವಲ್ಪ ಇವಾಗ. ಆಯ್ತು, ಅಲ್ಲಿಂದ ಬಂದು ಒಂದು ಅರ್ಧ ಗಂಟೆ ಆಗಲಿಲ್ಲ, ಫುಲ್ಲು ಬಾಡಿ ಎಲ್ಲ ಊಷ್ಟ ಆಗ್ಬಿಟ್ಟಿತ್ತು. ನಾಳೆ ಇರೋ ಎಕ್ಸಾಮ್ಗೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಇವಾಗ ಅಲ್ಲೇ ಒಂದು 7 ಗಂಟೆ 7:30 ಆಯಿತು. ಸ್ವಲ್ಪ ಮನೆಯವರೆಲ್ಲ ಮೂಡಟ್ ಹಾಕಿ ಕೂತಿರ್ತಾರೆ, ಅವ್ರು ಒಂಚೂರು ಉಪ್ಪು ಖಾರ ಹಾಕ್ಬಿಟ್ಟು ಏನಾದರೂ ಒಂದು ನಿಮಗೆ ಕೊಡಬೇಕಲ್ಲ, ಅದನ್ನೆಲ್ಲ ಎತ್ಕೊಂಡು ಮುಂದಿನ ಕೆಲಸ ನೋಡೋಣ. ಇನ್ನೂ ಓದೋದು ಬೇಜಾನೈತೆ. ಹೋಗ್ಬಿಟ್ಟು ಒಂಚೂರು ಮನೆಯವರೆಲ್ಲ ಟಿವಿ ನೋಡ್ಕೊಂಡು ಕೂತಿರ್ತಾರೆ, ಸೀರಿಯಲ್ಲ ಟಿವಿನ ಇವಾಗ ಆನ್ ಮಾಡಿಬಿಟ್ಟು ಒಂಚೂರು ನಾನು ಕೂಡ ಕೊಟ್ಬತ್ತೀನಿ ಬರ್ರಿ. ಏನೋ ಸ್ವಾಮೀಜಿ ಬಂದ ಅಂತಿದ್ದಿ ಇಲ್ಲಿಂದನೇ. ಹೋಯ್ ಅಣ್ಣಿಂದ
ಸ್ವಾಮೀಜಿ ಸ್ವಾಮಿ
ನಾನಿನ್ನ ಅಲ್ಲೇ ಇದ್ದೀನಿ. ಹಾಂ, ಅಲ್ಲೇ ಬಂದ ಸ್ವಾಮೀಜಿ ಅಂತೆಲ್ಲ ನೀನು. ಆದ್ರೂ ನೀನು ಯಾವಾಗನ ನೋಡು ಗಂಡನ ಕಾಲ್ ಪಾದದ ಕೂತಿರ್ತೀಯಲ್ಲ, ಶಬ್ಬಾಷ್
ಶಬಾಷ್ ಬೇಟಿ.
ಕಾಲಿ ಮುಟ್ಟು ನಮಸ್ಕಾರ ಮಾಡ್ಕೊಳಮ್ಮ.
ಭೀಮ್ನಮಾಸಿ ಮಾತಾಡ್ದ.
ಏಯ್
ದೊಡ್ಡ ಅಮಾವಾಸ್ಯೆಗೆ ಬೇಡವಾ?
ಭೀಮ್ನಮಾಸಿ ಇವತ್ತು ಹುಣ್ಣಿಮೆ.
ಓ, ದೊಡ್ಡ ಅಮಾವಾಸ್ಯೆಗೆ ಮಾಡ್ತೀನಿ ತಗೋ. ಇವಾಗ ಕಾಲದಿಂದ ಮಾಡ್ಕೊಂಡಿದ್ರೆ ಕಾಲದಿಂದ ಮಾಡಿವ್ನಿ, ಕಾಲದಿಂದ ಮಾಡಿಲ್ಲ. ಈಗ ಅರ್ಧ ವಯಸ್ಸಿಗೆ
ಏಯ್,
ಪೂಜೆ ಮಾಡ್ಬಿಡ್ತಾರೆ ನಿನಗೆ ಪೂಜೆನ.
ಇವತ್ತು ಪೂಜೆ ಮಾಡು, ಹುಣ್ಣಿಮೆ.
ಹಾಂ, ಅಡಿಂದ ತಕ ಯಾವ ಪೌರ್ಣಮಿಗೂ ಬೇಡ, ಬಾಳಲ್ಲಿ ತಗೋ.
ಏಯ್ ಕಣಮ್ಮ, ಪೌರ್ಣಮಿ ಮೇಡಮ್, ಇವತ್ತು ಪೌರ್ಣಮಿ ದಿವಸ ಗಂಡನ ಪೂಜೆ ಮಾಡಬೇಕು. ಇವರು ಯಾವಾಗ ನೋಡು ಅಡುಗೆ ಮನೆ ಬಿಟ್ಟು ಆಚೆಗೆ ಬರಲ್ವಾ?
ಇನ್ನು ನೀನು ಮಡಿ ಕರ್ಕೊಡುವ.
ಏನೋ ಗಮ್ಮ ಸಾರು. ಏ ಇನ್ನೂ ಇಕ್ಕಿದ ಬೆಳೆ ಖಾಲಿ ಆಗಿಲ್ವಲ್ಲಮ್ಮ?
ಇವತ್ತು ನಮ್ಮೂರಲ್ಲಿ
ಹಾ, ಇನ್ನು ಇಕ್ಕಿದ ಬೆಳೆ ಸಂಕ್ರಾಂತಿ ಹಬ್ಬ ಖಾಲಿ ಒಂದು ತಿಂಗಳು ಹತ್ತತ್ರ ಬಂತು.
ಲಾಸ್ಟ್ ಕಾಯಿ ಇವತ್ತು ಸಿಕ್ಕಿದ್ದವು.
ಸಿಕ್ಕಿದ್ವಲ್ಲ 1 ಕೆಜಿ ಅಷ್ಟು ಇಕ್ಕಿದ್ದು ಹಾಕಿದ್ದು.
ಅವ್ರ ಹೆಂಗೆ ಅಪ್ಸೆಟ್ ಆಗೋರೆ.
ಯಾಕೆ ಕೇಳು, ಆತನ ಕಾಲೇ ಹೊಂಟವ್ರಂತ ಹೋಗಪ್ಪ ಎಲ್ಲ ಅಂಗಡಿಗೆ.
ಓದ್ತೀನಜ್ಜೆ, ಹೋಗಿ ಬಂತೆ.
ಅದೇ ನಿಮ್ಮ ಅಜ್ಜಿಗೆ ಮಸಾಲೆ ದೋಸೆ ತಂದು ಕೊಟ್ಟಿಲ್ಲ ಅಂತ 50 ಜನ.
ಐ ಅತ್ತೆಗೆ ಮಸಾಲೆ ಕೊಡಕ್ ಆಗನಪ್ಪ. ನೀನೇನಪ್ಪ ಮಂತವ ಏನ್ ಮಾಡ್ತಿದ್ದಪ್ಪ ಮಜಾನೆ ಇವತ್ತು?
ಕಣಪ್ಪ, ನಾನು ಮಂತ ಕೊಂಡಿಸಿದ್ರು.
ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ, ನೀನಲ್ಲ ಅತ್ತೆ ಕೊಡ್ಸ್ಬೇಕು ತಾನೆ ಕರ್ಕೊಂಬಂದಿ.
ಇವ್ರ ಮನೆ ಸೇರ್ಕೊಂಡ್ರಲ್ಲ ಇವರು ಮೇಡಮರು.
ಏನು ಹೊಟ್ಟೆ ಕೇಳ್ತದೆ
ಕೇಳ ಜೀವನ್ ರೌಂಡ ಅಳಿಯನ್ನ ಮಸಾಲೆ ದೋಸೆ ತರ್ಸ್ಕೊಡ್ರಿ ಅಂತ.
ಏನಂತ ಅವ್ರನ್ನೇನು ಕೇಳೋದು, ದೇವ್ರು ನೀನು ಕೇಳಬೇಕು.
ಈಗ ಹೋಯ್ತಾನಂತ.
ಆಗ ನೀನಂದ್ರೆ ಹ್ಞೂ ಅಂದ್ರೆ ಇವಾಗ ಹೋಗ್ತಿದಾರಂತೆ.
ಇವಾಗ ಒತ್ತರಕ್ಕೆ ನನ್ನ ಮಗ್ಳ ಕರ್ಕೊಂಡೋಗಪ್ಪ ಅಜ್ಜಿನ.
ಏನಕ್ಕೆ ಕೊಡ್ಸ್ಕೊಂಬರಕ ಬತ್ತೀನಜ್ಜಿ ಬತ್ತಿ.
ಹ್ಞೂ
ಮಸಾಲೆ ದೋಸೆ ಅಂದ್ರೆ ಹೆಂಗೆ ಹಿಂಗೆ ಅಷ್ಟೊಂದು ಲವ್ವು?
ಹ್ಞೂ, ಮೊಮ್ಮಗ ಕೊಡಿಸ್ಬೇಕು.
ಹೆಂಗೆ ಲವ್ವು? ಕೂತ್ಕ ಕರೆಕ್ಟಾಗಿ ಹ್ಞೂ
ಮೊಮ್ಮಗ ಕೊಡಿಸ್ತಾನೆ ಅಂದರೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಲವ್ ಇರ್ತದೆ.
ಹಿಂಗೆ ಕರೆಕ್ಟಾಗಿ ಹಿಂಗೆ ಕೂತ್ಕೊ ಹೊರಿಕಂಡು ಅದನ್ನು ಹಂಗೆ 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 ಬಿಡಬಾರ್ದು, ಹಂಗೆ ಬಾಡಿನೆಲ್ಲ ವೆಯ್ಟು ಕರೆಕ್ಟಾಗಿ ಕೂತ್ಕೊಂಬೇಕು ಸ್ಟಡಿಯಾಗಿ.
ಹೊರ್ಕೊಂಡು ಕೂತಿದ್ದೀನಿ ನಾನು. ಹೆಂಗೆ? ಹಾಂ, ಸೊಳ್ಳೆ ಕೂತಿದ್ದೀನಿ, ಯಾಕೋ ಬೆನ್ನು ಹೊಡಿತದೆ.
ಹ್ಞೂ ಊಟ ಎನರ್ಜಿ ಕಮ್ಮಿ ಆಗದ?
ಏನಿಲ್ಲಪ್ಪ,
ವಾತಾರ ಎಷ್ಟು ಅನ್ನ ಉಂಡಿರೋದು ಉಂಡೇರ.
ಹಂಗಲ್ಲ, ಇಲ್ಲೇ ಇದ್ಬಿಟ್ರೆ ಇನ್ನೂ ದಪ್ಪ ಆಗ್ಬಿಡ್ತೀನಿ. ದೇವ್ರಣೆ ಆಗ್ತೀನಿ.
ಏನು ದಪ್ಪ ಆಗಿದ್ಯಪ್ಪ? ಏನು ಗತ್ತಿ ದಪ್ಪನ ಎಲ್ಲದೈತಿ?
ಏ ಊಟಕ್ಕೆ ಊಟಿ ಕುರ್ತಿಂಡಿ ಅದು ಇದು ತಂದು ಮಡಗಿದೆಯಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ನನ್ನ ತಂಗಿ ತಿನ್ನಲಿ ಅಂತ ಅದು ದಪ್ಪ ಆಗ್ಬಿಡ್ತೀನಿ.
ಹ್ಞೂ ಹೋಗ್ಲಿ, ಅದೆಲ್ಲ ಖಾಲಿ ಆಗತ್ತೆ ಕಣೋ, ಇಲ್ಲೇ ಇಲ್ಲೇ ಇರು.
ಅಲ್ಲ ಕಣಜಿ, ಅದು ಖಾಲಿ ಆಗತ್ತೆ ಕಣೋ, ಇಲ್ಲಿ ಇರಜ್ಜಿ.
ಏನಜ್ಜಿ? ಹ್ಞೂ ಆಯಿತು.
ಹಾಂ.
ಸರಿಪ್ಪ.
ಇದಳ ಒಂಚೂರು ಮ್ಯಾಲ್ಕೆದಳು ಏನೋ ಹೇಳ್ತೀನಿ.
ಏನಜ್ಜಿ?
ಅಲ್ಲಿ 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 ಕೂತ್ಕೊಳ್ಳಿ, ಹೇಳೋ ಮ್ಯಾಲ್ಗೆ.
ಹ್ಞೂ ಕೂತ್ಕೊಂಡೆ.
ಇವಾಗ ಹಳಿನ ಕೇಳಿ ಡಿಮ್ಯಾಂಡ್ ಮಾಡು.
ಏನ?
ಕೊಡ್ಸ್ರಿ ಹಳಿ ಅಂದರೆ ಮಸಾಲೆ ದೋಸೆನ ಅಂತ.
ಇಲ್ಲ, ಅವ್ರನ್ನ ಕೇಳಲ್ಲ ನಾನು.
ಏ ಕೇಳತ್ತಿರ್ಲಿ, ಪರವಾಗಿಲ್ಲ.
ಕೇಳಲ್ಲ.
ಏ ಕೇಳತ್ತಿ ಜೈ.
ಹ್ಞೂ ಹ್ಞೂ ಅವತ್ತಿಂದ ಕೇಳಿದರೆ ಕೇಳಿವೆ.
ಅವತ್ತಿಂದ ಕೇಳಿದ್ರೆ ಇವತ್ತು ಕೇಳೋರು.
ಹ್ಞೂ.
ಇವತ್ತು ಹಂಗೆ ಕೇಳಬೇಕು, ಕೇಳೋಕ್ಕಾಗ್ತದ ನನಗೆ?
ಯಾ ಕೇಳ್ತೆ ಕೇಳದೆ ಇವಾಗ ಕೇಳ್ತೆ ಕೇಳೋದು ಹೇಳು.
ನಾಚಿಕೆ ಆಗ್ತದೆ ಕೇಳೋಕ್ಕೆ. ಕೇಳಲ್ಲ.
ಬೇಕು ಅಂದರೆ ಕೇಳಿಲ್ಲ ನಾನು.
ಕೇಳಲ್ಲ, ಮೊಮ್ಮಗನ್ನೇ ಕೇಳಬೇಕು.
ನಾನು ತಂದ್ಕೊಡ್ತೀನಿ ಆಯಿತು. ಒಂದೇ ಒಂದ್ಸಲಿ ಕೇಳು ಅಳಿಯಂದ್ರನ್ನ.
ಹಾಂ ಹೇಳು.
ಅಳಿಯಂದ್ರ ಹೆಸ್ರು ಹೇಳಿ ನೋಡೋಣ.
ಹಾಂ.
ಅಳಿಯಂದ್ರ ಹೆಸರು.
ಏನಂತ ಹೇಳಿ?
ಅಳಿಯಂದ್ರ ಹೆಸ್ರೇನು?
ನಾನು ಭೈರಪ್ಪರು. ಇನ್ನೇನು?
ದೇವರೇ ಭಗವಂತ, ಅಯ್ಯೋ.
ಭಗವಂತ ಅಲ್ಲ, ಭಗವಂತ ಗುಡಿಲ್ಲ, ಅವ್ನು ಇಲ್ಲಿಲ್ಲ.
ಅರಳಲ್ಲಿ ಅಲ್ಲಿ ನೀನ್ ಮಾಡ್ತಿರೋದು ನೋಡಲ್ಲಿ, ನಗ ನಗ ತಡೆಯಕತ್ತಿಲ್ಲ ಅಲ್ಲಿ.
ಹಂಗಂತ ನಾನು ಹೇಳ್ದೆ, ಅವಳು ಹೇಳಿದ್ರೆ ನಾಚಿಕೆ ಅಲ್ವಾ?
ಹ್ಞೂ.
ನಮ್ಮವ್ವ ಹೇಳ್ಬಿಟ್ಲು ಅಂತ ನಗ ಅಲ್ವಾ?
ಏಯ್ ನೀ ಕರೆಯಮ್ಮ, ಅಪ್ಪನ ಹೆಸರು ಕರೆಯಮ್ಮ.
ಹಾಂ, ಏನಂತ?
ಅಪ್ಪನ ಹೆಸರು ಕರೆಯಮ್ಮ. ಅಪ್ಪನ ಹೆಸರು ಕರೆಯಮ್ಮ.
ಏ ಹೆಸ್ರು ಬೇರೆ ಕರಿಬೇಕು, ಏನು ಗೊತ್ತಿಲ್ವಾ?
ಗಂಗ್ಬೈರವನು.
ಹಾಂ, ಗಂಗ್ಬೈರ.
ಗಂಗ್ಬೈರು.
ಮದುವೆಗೆ ಏನಂತ ಹೇಳಿದ್ಲು ಹೇಳ್ಕೆ ಹೆಸರು?
ಓ, ಏನಂದ್ಬಿಟ್ಲು?
ಹೆಸರು ಕೇಳಿ ಕೇಳಿತ್ತು.
ಏನಂದ್ಬಿಟ್ಲಪ್ಪ ಹೇಳು, ನಿನ್ನ ಮಗ್ಳ ನಿಂತಿದ್ದಲ್ಲ.
ಮಾಮ ಅನ್ನೋದು.
ಓ ಬಾರ್ ಮಾಮ, ಮಾಮ
ಹೌದೇನಜ್ಜಿ?
ಹಾಂ.
ಬಾರ್ ಮಾಮ ನೀನು ಅಂದೆ.
ಮಾಮ ಅಂತೇನಜ್ಜಿ ಇದನ್ನ ನಿನ್ ತಾತನ ಏನಂತ ಕರಿವೆ ಹೇಳು.
ಹ್ಞೂ, ಮಾಮ ಅಂತ ಕರಿವೆ.
ಹಾಂ.
ಬಾ.
ಅಯ್ಯ ಕರೆಯಮ್ಮ ಅಪ್ಪನ ಮಾಮ ಅಂತ.
ಯಾಕೆ ನಾನು ಯಾಕೆ ಕರೀಲಿ?
ಕರೆಯಮ್ಮ.
ಲೇ ಹೋಗಲ್ಲ ಮರಿಲೇ, ಕೂತ್ಕೊಳಲ್ಲ.
ಮ್ಯಾಲೆ ಕೂತ್ ಕಲ್ತೀನಿ. ಗೈಸ್, ನಾಳೆಯಿಂದ ವ್ಯಾಲೆಂಟೈನ್ಸ್ ಡೇ ಇರೋ ಪ್ರಯುಕ್ತ ನಮ್ಮ ಅಮ್ಮನ ಅಪ್ಪನ್ನು ಅದೇನೋ ಒಂದೊಂದು ದಿವಸ ಒಂದೊಂದು ದಿವಸ ಬರ್ತದಲ್ಲ, ಅದಕ್ಕೆಲ್ಲ rose day, teddy bear day, hug day, kiss day ಅಂತ ಅದೆಲ್ಲ ಮಾಡ್ಸಿ ನೋಡ್ರಿ ನಾಳೆಯಿಂದ. ಇವತ್ತೇನಂತ 1ನೇ ತಾರೀಕು ಗೊತ್ತಿಲ್ವಾ? ಇನ್ನೇನು ಇದು ಇದಕ್ಕಿದ್ದು ಮಾಡಕ್ಕೆ ಕೆಲಸದಾಗಿದ್ದು ನೀನು. ಅಯ್ಯೋ ಅಯ್ಯ, ಏನಂತೀರಿ ಹೇಳಿ, ಏನಂತೀರಿ ಫೆಬ್ರವರಿ 1ಕ್ಕೆ?
ನಂಗೆ ಗೊತ್ತಿರಕ್ಕ ನಿಂಗೆ ಹೇಳೋದು ನಡಿ.
ಅಲ್ಲಿ ಗೂಗಲ್ ಸರ್ಚ್ ಮಾಡಿ ಜಲ್ ಪಟ್ಟಂತ. ಅಯ್ಯ ಹೇಳಮ್ಮ, ಮಾವ ನಮ್ಮ ಮ್ಯಾಲ್ಕೆದಳು.
ಅನ್ನಲ್ಲ ನಾನು. ಯಾಕೆ ಇಲ್ಲೇ ಕೂತ್ಕೊತೀನಿ ನಾನು ನಿಮ್ಮ.
ಇದು ಹೇಳಮ್ಮ ಚಲ್ ಪಟ್ಟಂತ ಹೋಗ್ಬೇಕಲ್ಲಿ.
ಏ ನಾನು ಇಲ್ಲೇ ಕೂತ್ಕೊತೀನಿ ಬಿಡ ಬರಲೇ.
ಆ ಮಾವ ಅನ್ನು, ಗಂಗ್ಬರ್ ಮಾವ ಅನ್ನು.
ಒಂದೇ ಯಾವಾಗಲೇ.
ನೀನು ಅನ್ನಪ್ಪ ವಸಂತಿ ಡಾರ್ಲಿಂಗ್ ಅನ್ನಪ್ಪ.
ಏ ಅಮ್ಮ ಮಗಳ ಜೊತೆ ಬಿಟ್ಟು ನಮ್ಮನ್ನು ಮಾತಾಡ್ಸೋದೇ ಇಲ್ಲ ಈಗ.
ಯಾರು ಇವ್ರ ಅಮ್ಮನ?
ನನ್ನ. ಹಾಂ, ಅಮ್ಮ ಮಗಳು ಇಬ್ಬರು ಜೊತೆ ಆಗ್ಬಿಟ್ಟು.
ಅಯ್ಯ ಯಾಕಮ್ಮ ಪ್ರೀತಿ ಕಮ್ಮಿ ಆಗಿರೋದು? ಹಾ, ಏನಕ್ಕೆ ಇಬ್ರು ಅವ್ವ ಅಜ್ಜಿ ಬಂದಾಗ ಯಾಕೆ ಮಾತಾಡ್ಸ್ತಿಲ್ವಂತೆ?
ಹ್ಞೂ, ಯಾಕೆ ಮಾತಾಡ್ಸಲ್ವಾ? ಓ ಲೇ ಎದ್ದೊಳಗಲ್ಲ ಬರೀಲೇ.
ಇಂಟ್ರೆಸ್ಟ್ ಕಮ್ಮಿ ಆಗದ?
ಓ ಪಾಪ.
ಮತ್ತೆ ಈಗ ಅದಕ್ಕೆ ಮಾತಾಡ್ಸು ಯಜಮಾನ್ರನ್ನ, ಗಂಗ್ಬರ್ ಮಾವನ.
ಹ್ಞೂ, ಓ ಸ್ವಾಮಿಯೇ ಬಾ ಅಂತಾರೆ.
ಅದಕ್ಕೆ ಒಂದ್ಸಲಿ ಅಲ್ಲೋಡ, ಅದಕ್ಕೆ ನೀನು ಮಾತಾಡ್ಸ್ಲಿ ಅಂದ್ಬಿಟ್ಟು ಎಷ್ಟು ಸ್ಮೈಲಾಗಿ ಕಾಣಿಸ್ತದ ಅಲ್ಲೋ, ಕಾಯ್ತಾ ಇದೆ.
ಹ್ಞೂ, ಅಯ್ಯೋ ಓ ಮಾತಾಡ್ತೀನಿ ತಗೋ.
ಹಾಂ,
ಇನ್ಯಾರು ನಾನು ಮಾತಾಡ್ಸಲ್ಲ, ಇನ್ಯಾರು ಮಾತಾಡ್ಸ್ತಾರೆ?
ಅದಕ್ಕೆ ಗಂಗ್ಬರ್ ಮಾವ ಅಂದ್ಬಿಡು ಒಂದೇ ಒಂದ್ಸಲಿ.
ಅಂತೀನಿ ತಗೋ.
ನಿನ್ನ ಮಾವ ಅಂದರೆ ಹೊರಟೋಗ್ಬಿಡ್ತೀನಿ ನಾನು ನೋಡಿ. ಎಕ್ಸಾಮ್ ಓದೋದದೆ.
ಹ್ಞೂ, ಹಾಂ, ಗಂಬರಯ್ಯ.
ಒಂದ್ಸಲಿ ಅಂದ್ಬಿಡು, ಒಂದ್ಸಲಿ ಅಂದ್ಬಿಡು ಗಂಗ್ಬೈರ್ ಮಾವ, ಗಂಗ್ಬರಯ್ಯ.
ಯಾಕೆ ಮಾವ ಅಂತ ಯಾಕಂದ್ಲಿ?
ಏ ಮಾವ ಗಂಡ ಏನಂತಾರೆ?
ಏ ಅನ್ನಲ್ಲ ನಾನು.
ಗಂಗ್ಬೈರಯ್ಯ ಅಂತಂದ್ರೆ ಅದು ಯಾವ ಹೆಸರಾಯ್ತು, ಗಂಗ್ಬೈರ್ ಮಾವ.
ಹಾಂ ಹಾಂ, ಮಾಮ ಅಂತ ಬರೀ ಅನ್ಬೇಕಾ? ಓಹೋ ಹೋ ಹೋ ಹೋ, ಇಲ್ಲಿಲ್ಲ ಸ್ವಾಮಿ ನೀನು. ಹ್ಞೂ, ಹ್ಞೂ
ನೀನನ್ನ ಅಜ್ಜಿ
ಏನು ನಾನೇನಂದಪ್ಪ?
ಅಳಿಯನ್ರಿ ಅವ್ರಿಗೆ ಮಸಾಲೆ ದೋಸೆ ತಾಮ ಕೊಡ್ರಿ, ಕೊಡಿ ಅಳಿಯನ್ರಿ ಏನು.
ಹ್ಞೂ, ಅಳಿಯಂದ್ರಿಗೆ ಹೇಳಲ್ಲ.
ಹ್ಞೂ ಅಳಿ ಅಂದ್ರೆ ಕೇಳ್ತಾರೆ, ನಾಚಿಕೆ ಆಗಲ್ವಾ? ಇವಳಿನೇ ಅಂತ ಉಣಿಸ್ಕೋಬೇಕಾ?
ನೀವೇ ಅಲ್ಲ, ಆತ್ಮ ತಡಿಲಾರ್ದಲ್ಲಿ ಅಳಿನ ಎಂದ್ಲು ತಿಂದ್ಲು ಅಂತ ನೀನು ಕೇಳಕ್ಕೆ ಹೋಗ್ಲ?
ಹ್ಞೂ
ನೀನೇನು ಮಾಡ್ತೀಯ?
ಆತ್ಮ ತಡಿಲ್ಲ ಅನ್ನಂಗೆ ಅಳಿನ ಎಂತ ತಿನ್ನಲ್ಲ.
ಅಳಿನ ಎಂದ್ಲು ತಿಂದ್ಬಿಟ್ಲಂತೆ.
ಏನಾಗಲ್ಲ ಬಿಡು, ತಾನು ತಿಂದ್ರೇನಾಗ್ತದೆ?
ಹಂಗಲ್ಲ, ಹಂಗಂತ ಗಾದೆ ಕಣಪ್ಪ ಸುಮ್ಮನೆ.
ಹ್ಞೂ ಹ್ಞೂ
ಈಗ ಯಾರು ತಿಂತಾರೆ?
ಈಗ ಯಾರು ಈಗ ತಿಂತಾರೆ,
ಹ್ಞೂ ಯಾರು ತಿಂತಾರೆ?
ಹ್ಞೂ
ಯಾರಾದ್ರೂ ತಿಂದೇ ತಿಂತಾರೆ.
ಏನ
ಅದಕ್ಕೆ ನಾನು ಅದನ್ನು ಕೇಳಲ್ಲ.
ಕೇಳು ಇವಾಗ.
ಏನಂತ?
ಹ್ಞೂ 7:15 8 ಗಂಟೆ ಅಷ್ಟಕ್ಕೆ ಇಲ್ಲಿ ತರಿಸಿರ್ತೀನಿ ನಾನು.
ಹ್ಞೂ, ಏನು ನಾನು ಕೇಳ್ಬಿಟ್ರೆ ನಾನು ಅವ್ರನ್ನ ಕೇಳಲ್ಲ.
ಕೇಳು. ಏ ಕೇಳು ಜಿ, ಇರ್ಲಿ ಪರವಾಗಿಲ್ಲ.
ಈ ಕೇಳಲ್ಲ ಕಣಪ್ಪ,
ಏ ಮಕ್ಕಜ್ಜಿ ಕೇಳ್ತೀಯ ಹೇಳು.
ಅಳಿ ಕೇಳ್ತಾರಲ್ಲ ಅಯ್ಯೋ.
ಕೇಳಲ್ಲ.
ನೀನ್ ಕೇಳಪ್ಪ, ಬೇಕೇನಂತ ಕೇಳಪ್ಪ ಒಂದ್ಸಲಿ.
ಹ್ಞೂ
ಹಾಂ ಕೇಳಲ್ವಾ? ಒಂದು ಬಂದಾಗಿಂದ ಹೆಂಗಿದ್ದಿ, ಯಾವಾಗ ಬಂದಿಂದ ಮಾತಾಡ್ಸಿದ್ದಿ
ಹಾಂ
ಯಾರು?
ನೀನು?
ಹ್ಞೂ ಹ್ಞೂ
ನಮ್ಮ ಅಜ್ಜಿನ
ಹ್ಞೂ, ನಮ್ಮ ಅಜ್ಜಿನ ಹೆಣ್ ಕೊಟ್ಟ ಅತ್ತೆ ದೇವ್ರಿಗೆ ಸಮಾನ, ತಾಯಿಗೆ ಸಮಾನ.
ಏನು ಮಾತಾಡ್ತಾರೆ? ಹ್ಞೂ ಹ್ಞೂ ಹ್ಞೂ.
ಯಾವಾಗ ಬಂದ್ರ, ಊಟ ಆಯ್ತಾ, ನಾಷ್ಟ ಆಯ್ತಾ, ಏನು ಕೇಳ್ಬೇಡ.
ಹ್ಞೂ
ಅವ್ರು ಊಟ ಮಾಡಿದ್ಮೇಲೆ ತಾನು ನಾವು ಮಾಡೋದು.
ಒಳ್ಳೆ ಮೂಗಣ್ಣ ಇದ್ದಂಗೆ ಇದ್ದಿ.
ಹ್ಞೂ
ಐ
ಆವತ್ತಿಂದಲೂ ಮೂಗನೆ.
ಏ, ನಾನು ಅವತ್ತಿಂದ ಹಂಗೆ.
ಹ್ಞೂ
ಹ್ಞೂ
ಅಜ್ಜಿ ಹೇಳಜ್ಜಿ, ಅಪ್ಪ ನಮ್ಮ ಅಪ್ಪ ಕರೆಕ್ಟ್ ಮಾತಾಡ್ತದೆ ನಿನ್ನ ಜೊತೆ?
ಹಾಂ, ಅವರು ನನ್ನ ಮಗಳು ಕೊಟ್ಟಾಗಲಿಂದ ಮಾತಾಡಲ್ಲ, ಈಗ ಮಧ್ಯದಲ್ಲಿ ಮಾತಾಡ್ತಾರೆ.
ಮಾತಾಡ್ತದೇನಜ್ಜಿ? ಇರ್ಲಿ, ಮಾತಾಡ್ಬೇಕಪ್ಪ. ಇವಾಗ ಏನೋ ಜಗಳ ಪಳ ಆತವಪ್ಪ ಅವಾಗ.
ಏನಂತ ಮಾತಾಡ್ತಾರೆ? ಮಗಳು ಮದುವೆ ಆದಮೇಲೆ ನಿನಗೆ ಹೆಂಡ್ರು ಬಂದಮೇಲೆ ಸೊಸೆ ಬಂದಮೇಲೆ ಮಾತಾಡ್ತಾರೆ.
ಹ್ಞೂ ಹೌದಾ?
ಅವ ಈ ಅನ್ಯ ಯಾರು ನನ್ನ ಜೊತೆ?
ಯಾರು ನಿನ್ ಜೊತೆನಾ? ನಿನ್ ಜೊತೆನಾ?
ಹ್ಞೂ.
ಹ್ಞೂ, ಅದೇ ಹಂಗೆ ಆ ಥರ ಆ ಥರ ಏನಕ್ಕೆ?
ಹಾಂ, ಆ ಥರ ಹೆಂಗೆ ಅಂದ್ರೆ ಅವತ್ತು ಹಂಗೆ ಅವ್ರು ಇವತ್ತು ಹಂಗೆ ಇರ್ತಾರೆ.
ಅವ್ರ ಎತ್ತು ಮಗಳು ಬೇಕು, ಅವ್ರು ಮಾತಾಡ್ಸಕ್ಕಲ್ವಾ?
ನನಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಾಗ ಮಾವ ಅಂದ್ಬಿಟ್ಟು ಹೊಟ್ಟಾತೀನಿ ಅಷ್ಟೇ ನಾನು.
ಹಾಂ, ನಾನು ಅನ್ನಲ್ಲ ಬಿಡು.
ಏಯ್ ಅಪ್ಪ, ತಲೆ ಮೇಲೆ ಒಂದು ಬಿದ್ದಪ್ಪ ಬಿದ್ದಪ್ಪ.
ನಿನ್ನ ಮಾವ ಅನ್ಬೇಕಲ್ಲ, ನಿನ್ಗೇನು ಮಾವ ಅನ್ಬೇಕ ನಿನ್ನ?
ಏನು ಮಾವ ಅನ್ನಕ್ಕೆ ನಾಚಿಕೆ ನಿನಗೆ? ಹ್ಞೂ, ಮಾವ ಅಂದ್ರೇನು?
ಓ
ಯಜಮಾನ್ರು ಗಂಡ ಅಂದ್ರೇನು? ಎರಡು ಒಂದೇ.
ಓ ಅದು ಓ ಅಕ್ಕಿ ಒಪ್ಪು ಹೇಳಿವಾ.
ಹಾಂ,
ಹ್ಞೂ, ಮಾವ ಅನ್ನೋದು ಬೇರೆ, ಮಾಮ ಅನ್ನೋದು ಬೇರೆ, ನೀ ಇದು ಕರಿಯೋದು ಬೇರೆ.
ಇವತ್ತಿನ ಕಾಲದ ಹುಡುಗ ಹುಡುಗಿರು ಅವರು ಇಷ್ಟಪಡ್ತಾರಲ್ಲ, ಅವ್ರನ್ನೆಲ್ಲ ಏನೇನಂತ ಮಾತಾಡ್ತಾರೆ ಹೇಳು ನೀನು ನೋಡಿರೋ ಪ್ರಕಾರ.
ಹ್ಞೂ ಹ್ಞೂ ಪಾಪು ಅಂತಾರೆ.
ಹಾಂ, ಆಮೇಲೆ ಏನೇನಂತಾರೆ ಹೇಳು ಹಂಗೆ ಒಂದೊಂದೇ.
ಆಮೇಲೆ ನೀನಂತಾರೆ? ಇನ್ನೇನು ಅನ್ನಲ್ಲ ಕಣಪ್ಪ, ಹಂಗೆ ಅನ್ನೋದು.
ನೀನು ಯಾವುದೋ ಒಂದು ಕೇಳಿದಿ.
ಯಾವುದು ಮುಚ್ಕೊಂಡಿಲ್ಲ.
ಹಾಂ
ಯಾರು ಕರಿತಾರೆ?
ಈಗಿನ ಕಾಲದವರು ಪಾಪು ಬಾ ಅಂತ ಕರೀತಾರೆ.
ಹಾಂ ಹಾಂ, ಆಮೇಲೆ
ಇನ್ನೇನು ಕರೀತಾರೆ ಹೆಂಡ್ರದಿರ್ನ?
ಹಾಂ ಹಾಂ ಹ್ಞೂ.
ಅವ್ರೂ ಪ್ರೀತಿಯಿಂದ ಅವರು ಪಾಪು ಅಂತ ಕರೀತಾರೆ, ಇವರು ಪಾಪು ಅಂತ ಕರೀತಾರೆ ಅಷ್ಟೇ.
ನೀನು ಮಳಿಯಮ್ಮ ಮಗಳು ಸೊಸೆ ಹೇಳ್ಬೇಡ, ಕಾಲೇಜ್ ಹುಡುಗಿರ್ದು ಹೇಳು.
ಹಾಂ, ಕಾಲೇಜ್ ಹುಡುಗ್ರದ್ದು ಇನ್ನೇನು ಹೇಳಪ್ಪ?
ಹಾಂ,
ಕಾಲೇಜ್ ಹುಡುಗ್ರದ್ದೆಲ್ಲ ಮುಗ್ದೋಗಿದೆ.
ನಿನ್ಗೇನು ಗೊತ್ತಾಗಲ್ಲ. ಏನಂತಾರಮ್ಮ?
ಹ್ಞೂ, ಹೋಗಲೇ ಹೋಗಲೇ ಬರಲೇ ಹೋಗಿಲೇ ಬರಲೇ ಅಂತ.
ಏ ಏನಂತಾರಪ್ಪ, ಏನಂತ ಮಾತಾಡ್ತಾರಪ್ಪ?
ಏನಂತ ಮಾತಾಡ್ತಾರೆ?
ಹ್ಞೂ
ಚಿನ್ನು ಅಂತಾನೆ.
ಹ್ಞೂ, ಆ ಇಬ್ಬ ಬಂತು ನೋಡಮ್ಮ ಅಲ್ಲಿ, ಕೇಳಮ್ಮ ಅಲ್ಲಿ. ಏ ಹೇಳಪ್ಪ.
ಅವನು ಚಿನ್ನು ಅಂತಾನೆ, ಅವಳು ಅಪ್ಪಿ ಅಂತಾಳೆ.
ಹ್ಞೂ ಹ್ಞೂ, ಆಮೇಲೆ ನೆಕ್ಸ್ಟು?
ಆ ಥರ ಮಾತಾಡ್ತಿರ್ತಾರೆ. ಹೋಗಲ್ಲೇ ಬರೋಲ್ಲ ಅಂತಾರೆ ಈಗಿನ ಕಾಲದಾಗೆ.
ಅಲ್ಲ ಹಂಗೆ ಹೇಳು ಮುಂದಕ್ಕೆ. ಚಿನ್ನಿ ಅಪ್ಪಿ, ಆಮೇಲೆ
ಹಿಂಗೆ ಹೆಸರುಗಳು ಕರ್ಕೊಂತಾರೆ. ಆಮೇಲೆ ಆಮೇಲೆ ಇನ್ನೇನು ಕರೀತಾರೆ?
ಆಮೇಲೆ ನೀನೇನಂತ ಕರಿತಿ?
ಯಾರನ್ನ?
ವಸಂತಮ್ಮನ?
ನಾನು ವಸಂತಮ್ಮನು ಅಂತ ಕರಿತೀನಿ.
ವಸಂತಮ್ಮನು ಗಂಗ್ಬರಪ್ಪನ ಕರಿತಾವನೆ ಎದ್ದಳು ಮೇಲ್ಕೆ.
ಹ್ಞೂ, ಹೊಸ ತಮ್ಮನೋ ಅಂದ್ಬಿಡ್ತಾರೆ.
ಮಾಮ ಮಾವನು ಅನ್ಬಿಡು ಒಂದೊಂದ್ಸಲಿ.
ಹ್ಞೂ ಹ್ಞೂ,
ನೀನು ಮಾವನು ಅನ್ನು.
ಏ ಏನಮ್ಮ?
ರಸ ಏಯ್ ರಸ ನಡುವ ಚುಚ್ಚಿ.
ಕಪಾಳ ಕೊಡೋದ್ಬಿಡ್ತೀನಿ.
ಅಲ್ಲೂ ಟೆಸ್ಟರ ಚುಚ್ಚಕ್ ಹೋಯ್ತಿ.
ಸ್ಕ್ರೂ ಡ್ರೈವರ್ ಅದು ಚುಚ್ಬಿಡ್ತೀನಿ.
ನಾನು ರಪ್ ಅಂತ ಹೊಡೆದು ನಂಗೆ ನೆಲಕ್ಕೆ ಬಿಡ್ತೀನಿ.
ನಾನು ರಪ್ಪನ ನಿಲ್ಸಿ ನೋಡಿಂದ.
ಐ ಅನ್ನ ಒಂದೇ ಒಂದ್ಸಲಿ ಹೋಗ್ಬಿಡ್ತೀನಿ ನಾನು.
ಹ್ಞೂ.
ಅಪ್ಪ ಅನ್ಸ್ಕೊಳಪ್ಪ ಒಂದೇ ಒಂದ್ಸಲಿ. ಅನ್ನೇ ಅನ್ನು.
ನಾನು ಅನ್ನಲ್ಲ ಕಣ ನಿಮ್ಮಲೆ.
ಅಯ್ಯ ಅನ್ನೇ ಅನ್ನು. ಅನ್ನೇ ಅನ್ನು. ಅನ್ನಮ್ಮ ಅಂದ್ಬಿಡು ಒಂದೇ ಒಂದ್ಸಲಿ.
ಹಾಂ.
ಗಂಗ್ಬಾರ್ ಮಾವ ಅನ್ನು.
ಏನಂತ?
ಗಂಗ್ಬೇರ್ ಮಾವ.
ಗಂಗ್ಬರಪ್ಪ.
ಏ ಗಂಗ್ಬೇರ್ ಮಾಮ.
ಅಂದ್ಲಿ ಅವಾಗಲೇ ಮಾಮ ಅಂತ.
ಇವಾಗ ಅನ್ನಮ್ಮ.
ಮಾಮ.
ಗಂಗ್ಬೇರ್ ಮಾಮ.
ಓ ಗಂಗ್ಬಾರ್ ಮಾಮ ಅಂತ ಬರೀ ಅಂತಾರೆ.
ಇನ್ನೇನಂತಾರೆ?
ರಸ ಗೊಬ್ಬಳೆ ಅಂತಾರೆ.
ಮಸಾಲೆ ಮಸಾಲೆ ತಮ್ಮ ಮಾಮ ಅನ್ನು.
ಯಪ್ಪ, ನೀನು ಯಾವ ಮಸಾಲೆ ತರ್ಕೊಳ ಕೂತ್ಕೊಳ ಸ್ವಾಮಿ, ಸ್ವಾಮಿ ಕೂತ್ಕೊಳಪ್ಪ.
ರಸ ಗೋಮಳೆ ಅಂದ್ರೆ?
23 ವರ್ಷದಿಂದ ನೀನು ಮಸಾಲೆ ತಿಂದು ತಿಂದು ಸಾಕಾಗೋದು. ಎಂತೆಂಥ ಮಸಾಲೆ ತಿನ್ಸಿದಿ ಹೋಟ್ಲ್ ಕರ್ಕೊಂಡೋಗಿ, ಒಳ್ಳೊಳ್ಳೆ ಮಸಾಲೆ.
ಎಂತೆಂಥ ಪಿಕ್ಚರು.
ಏನಿಲ್ಲ, ಮಸಾಲೆ ತಿಂದು ಅಂದರೆ ಆವತ್ತು ಪಾತ್ ಪೂಜೆ 12 1 ಗಂಟೆ ರಾತ್ರಿ ತನಕ ಬಾಗ್ಲಲ್ಲಿ ಪಾತ್ ಪೂಜೆ.
ಹ್ಞೂ ಹ್ಞೂ ಯಾರ್ತವ?
ಮನೇಲಿ.
ಯಾರ್ತವ?
ಯಾರು ತಗೋ ಆಮೇಲೆ ಹೇಳ್ತೀನಿ ತಗೋ. ಲೇಂದ ನೀನು ಆಪಟ್ಟಿ ತಗೊಂತಿ.
ಎಲ್ಲ ಹೊಡೆದೋಯ್ಕೋತಾವ ನೋಡ್ಕೊಂಡು ಹೋಗ್ತಾವ.
ಆಹಾ.
ಹೇಳಿ ಇವಾಗ.
ಹೇಳಲ್ಲ. ಅಷ್ಟೇ.
<laughs>
ನೋಡೋ ಚುಚ್ಚ ನೋಡಿಂದು.
ನಾನು ಚುಚ್ಚಿ ಅಂದರೆ.
ಅಯ್ಯೋ ಅಯ್ಯೋ,
ನಾನು ಇದು ಚುಚ್ಬಿಡ್ತೀನಿ.
ಚುಚ್ಚು ನೋಡೋಣ, ಹೆಂಗ್ ಚುಚ್ತಿ?
ಚುತ್ತಿ ಅಂದ್ರೆ ನಾನು ನೋಡ್ದೆ ಹತ್ರ ಚುತ್ತೀನಿ.
ನಂಗೆ ನೋಡ್ಬಿಟ್ರೆ ಇವಾಗ ಎದ್ರಕಮ್ಯಾಗ ಎದೋ ಅಡುಗೆ ಮಾಡೋಗ ಒಳಗಡೆ ಸಾಯ್ತಾ ಹೋಗಪ್ಪ ಅಡುಗೆ ಮನೇಲಿ.
ಹಾಂ ಹ್ಞೂ. ನಾನು ಹೋಗಲ್ಲ ಬಿಡಲ್ಲ ಇವಾಗ.
ಅಯ್ಯ ಎದ್ದರೇವಾ.
ನಾನು ಈಗ ಒಲೆ ಮುಂದಕ್ಕೆ ಹೋಗಲ್ಲ ಅದು.
ಅಯ್ಯ ಎಲ್ಲಿ ಬರ್ಬೇಕೇನೆ? ಎಲ್ಲಿ ಬರ್ಬೇಕೇನೆ?
ನೀನು ತಟ್ಟೆ ತಗೋಬಾ, ಉಣಿವಂತೆ ಆಯ್ತು ಎಲ್ಲ. ಒಂದೇ ಸರಿ ಬಿಡ್ಬಿಡಿ ಬಾ.
ತಟ್ಟೆದಾಗಪ್ಪ ಉಣ್ಣಿ ಒಂದು ಎತ್ತಾಳೆ, ನೀವು ಉಣ್ಕೊಳ್ರಿ, ನಾನು ಬರ್ತೀನಿ ಊಟಕ್ಕೆ.
ಏ ಬಾಲೆ ಬರ್ಲೆ. ಹಾಂ, ಆಗೋಯ್ತು ಬಾ, ಇನ್ನೇನು ಊಟ ಮಾಡಿ ಒಂದೇ ಸರಿ ಹೋಗಿವೆ.
ಅಲ್ಲಿ ನಿಮ್ಮ ಅಯ್ಯೋ ನಿಮ್ಮ ತಾತ ಬಂದು ಬರೀತಾನೆ ಎಕ್ಸಾಮ್ ನಾಳೆಗೆ.
8 ಗಂಟೆ ನಾನು ಬತ್ತೀನಿ ಬಾ, ನಾನು ಬತ್ತೀನಿ ಬಾ.
ನಿಂದು ಬೇಡ ಕಣವ ನಂಗೆ.
ತಟ್ಟೆ ಬಾರಪ್ಪ.
ನೀವು ಉಣ್ ಮನೆ ಕಡೆ, ನಾನು ಆಮೇಲೆ ಬಂದು ಉಣ್ತೀನಿ.
ಹಾಂ.
ನೀವು ಉಣ್ ಮನೆ ಕಳ್ರಮ್ಮ.
ಬ್ಯಾಡ ಬಾರಪ್ಪ.
ಏ ಓದ್ತೀನಿ, ನಂಗೆ ತಲೆ ಕೆಡಿಸ್ಬೇಡ.
ಏ ಎಲ್ಲ ಉಂಟವ್ರ ಬಾ.
ಏ ನಾನು ಇನ್ನೂ ಓದಿಲ್ಲ ಕಣಮ್ಮ, ಗ್ಯಾರಂಟಿ.
ಊಟ ಉಣ್ ಬಾ ಆಮೇಲೆ.
ನೀವು ಊಟ ಮಾಡಿ ಮನೆ ಕಳ್ರಿ. ನೀವು ಉಣ್ ಮನೆ ಕಳ್ರಮ್ಮ, ನಾನು ಬಂದು ತಿಂತೀನಿ ಮಾವ. ಏನಮ್ಮ ನಿನ್ ಟಾರ್ಚರು?
ಊಟ ಮಾಡಕ್ಕೆ.
ಏನು ಟಾರ್ಚರ್ ಹೇಳಿ ನಿಂದು?
ಊಟ ಉಣ್ತೀಯ ಹಂಗೇಳು ಮಲಿಕಣ ನಾವು ಹಂಗೇನಾ?
ನೀನು ತಿನ್ನು, ಮನೆಗೆ ಹೋಗು.
ಹಾ.
ಒಂದೇ ನಾನು ಉಣ್ಲಿಲ್ಲ, ನೀನು ಉಣ್ಣಲ್ವಾ?
ಹ್ಞೂ.
ಮತ್ತೆ ತಟ್ಟೆಗೆ ನಂಗದೆ
ಏನು what is?
ಇಟ್ಟು ನೀನು ಉಣ್ ಮನೆಗೆ ಅಂತ ಹೇಳಿವ.
ಓಡು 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 ಓಡು.
ಹ್ಞೂ ಸರಿ ಆಯ್ತು, ಬಾಯ್ ಮಾಡು.
ಹಾಂ, ಓಡು.